Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಶಿವರಾತ್ರಿ ಸ್ಪೆಷಲ್ ಅಲ್ವಾ, ಗೊಜ್ಜವಲಕ್ಕಿ ಮಾಡ್ತಾಯಿದ್ದೀನಿ. ಎಲ್ಲರೂ ಮಾಡ್ತಾರೆ, ಆದರೆ ನಾನು ಮಾಡೋ ವೆರೈಟಿ ಹೇಗಿರುತ್ತೆ ಅಂತ ನಿಮ್ಗೆ ತಿಳಿಸ್ಬೇಕಲ್ವಾ. ನೋಡಿ, ಶಿವರಾತ್ರಿ ಸ್ಪೆಷಲ್ ಅಂತ ನಾನು ಬಿಲ್ಪತ್ರೆ ಇಟ್ಕೊಂಡಿದ್ದೀನಿ. ಮತ್ತು ಗೊಜ್ಜವಲಕ್ಕಿ ಅಂದಮೇಲೆ ಅದರೊಳಗೆ ಅವಲಕ್ಕಿ ಅಂತ ಬರುತ್ತಲ್ವ, ಅವಲಕ್ಕಿ, ಇಂಗು ಮತ್ತು ಹುಣಸೆ ಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ, ನಿಂಬೆಹಣ್ಣು, ಅರಿಶಿನ, ಕಡಲೆಕಾಯಿ ಬೀಜ, ಖಾರದ ಪುಡಿ ಮತ್ತು ಇದು ಕಾಯಿ ತುರಿ, ಇನ್ನೊಂದು ಸ್ವಲ್ಪ ಖಾರದ ಪುಡಿನೂ, ಇದು ಸಾರಿನ ಪುಡಿ, ಇದು ಖಾರದ ಪುಡಿ, ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇಷ್ಟು ಐಟಮ್ ಇದ್ದರೆ ನೀವು ಸ್ಪೆಷಲ್ಲಾಗಿ ಘಮಘಮ ಅಂತ ಗೊಜ್ಜವಲಕ್ಕಿನ ರೆಡಿ ಮಾಡ್ಕೋಬೋದು. ನೋಡಿ, ಅವಲಕ್ಕಿನ ನಾನು ಮಿಕ್ಸರಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತರಿತರಿಯಾಗಿ ರವೆ ಬ ಆ ಥರ ನಾನು ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಮತ್ತು ಹುಣಸೆಹಣ್ಣು ಆಲ್ರೆಡಿ ನಾನು ನೆನೆ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಅವಲಕ್ಕಿ ಈ ಥರ ನಾನು ಪುಡಿ ಪುಡಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಮಾಡಿದರೆ ನುಣ್ಣಗಾಗ್ಬಿಡುತ್ತೆ ಅಂತ ಹೇಳಿ ನಾನು ಆ ಥರ ಇದನ್ನು ಮಾಡಿಲ್ಲ. ನೋಡಿ, ಇದಕ್ಕೆ ಖಾರದ ಪುಡಿ ಹಾಕ್ಬಿಡ್ತಾಯಿದ್ದೀನಿ. ನೋಡಿ, ಖಾರದ ಪುಡಿ ಇದಕ್ಕೆ ಹಾಕ್ಬಿಡ್ತೀನಿ. ಮತ್ತು ಅರಿಶಿನ ಕೂಡ ಹಾಕ್ಬಿಟ್ಟಿದ್ದೀನಿ ನಾನು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಹುಣಸೆ ಹುಳಿ ಹಾಕಿ ನೆನೆಸಿಟ್ಕೊಳ್ತೀನಿ. ನೋಡಿ, ಇವಾಗ ಇದು ಅವಲಕ್ಕಿ ಪುಡಿ ಮಾಡಿದ್ದಕ್ಕೆ ನೀರು ಎಲ್ಲ ಹಾಕಿ ನೆನೆಸಿಟ್ಟಿದ್ನಲ್ಲ, ಇದಕ್ಕೆ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಡ್ತೀನಿ. ಹಾಕಿ ಇದನ್ನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಅಂದರೆ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡ್ಬಿಡುತ್ತಲ್ವ, ಆವಾಗ ನೀವು ಒಗ್ಗರಣೆ ಮಾಡಿ ಹಾಕಿದಾಗ ಇದು ತುಂಬ ಚೆನ್ನಾಗಾಗತ್ತೆ. ಒಗ್ಗರಣೆ ಇಟ್ಟಿದ್ದೀನಿ, ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಇಂಗು ಅಷ್ಟೇ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ ಇದು. ನೋಡಿ, ಒಗ್ಗರಣೆಗೆ ಹಿಂಗೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಅದು ಶಬ್ದ ಬರ್ತಾ ಇದೆ ಅಲ್ವಾ. ಇವಾಗ ನಾನು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕೆಂದ್ರೆ ಅದು ಒಂಥರ ತಿನ್ನೋರ್ಗೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಕೆಂಪಗಾಗ್ತಾ ಇರುತ್ತಲ್ಲ, ಆವಾಗ ನಾನು ಕಡಲೆಕಾಯಿ ಬೀಜ ಹಾಕ್ಕೊಳ್ತೀನಿ.
ಹುಣಸೆ ಹುಳಿನೇ ಹುಳಿ ಇರುತ್ತೆ, ಆದರೆ ನೀವು ನಿಂಬೆ ರಸ ಲಾಸ್ಟಲ್ಲಿ ಸ್ವಲ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮತ್ತು ಕಲರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅದನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ ನೋಡಿ. ಹುಳಿ ಇಷ್ಟ ಆಗೋರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಇದು ಕೆಂಪಾಗ್ತಾ ಇದೆ ಅಲ್ವಾ, ಹೀಗೆ ಬ್ರೌನ್ ಕಲರ್ ಬರ್ತಾ ಇರೋವಾಗ ನಾನು ಕಡಲೆಕಾಯಿ ಬೀಜ ಹಾಕ್ಕೊಳ್ತೀನಿ. ಕಡಲೆಕಾಯಿ ಬೀಜ ನಾನು ಆಲ್ರೆಡಿ ಹುರಿದು ಇಟ್ಟಿರ್ತೀನಿ, ಅದರಿಂದ ಇದರಲ್ಲಿ ಸ್ವಲ್ಪ ಕಡಿಮೆ ಇದಾದರೂ ಕೂಡ ಅದು ಚೆನ್ನಾಗಿ ಆಗ್ಬಿಡತ್ತೆ. ನೋಡಿ, ಇದು ಆಗ್ತಾ ಇದೆ ಅನ್ನೋವಾಗ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಅದು ಕೂಡ ನೀವು ಬಿಡ್ಬೋದು, ಆದರೆ ತುಂಬ ಎಲ್ಲ ಕೆಲವೆಲ್ಲ ಏನು ಗೊತ್ತಾ ಐಟಮ್ಸು, ಅದಕ್ಕೆ ಏನೋ ಒಂದು ಬೇರೆ ಥರದ ರುಚಿನೇ ಕೊಡುತ್ತೆ. ನೋಡಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಇವಾಗ ಕಾಯಿ ತುರಿನ ನಾನು ಇದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ, ಅದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತ. ನೋಡಿ, ಅದೇ ಥರ ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕಿದ್ದೀನಿ. ಈಗ ಒಗ್ಗರಣೆ ರೆಡಿ ಆಗಿದೆಯಲ್ವ, ಅದ್ರ ಮೇಲೆ ಒಗ್ಗರಣೆ ಹಾಕ್ಬಿಟ್ಟು ಕಲಿಸ್ತೀನಿ. ನಿಮಗೆ ಬಿಸಿ ಬೇಕು ಅಂದರೆ ಆಮೇಲೆ ಬಾಣಲಿಯಲ್ಲಿ ಹಾಕ್ಕೊಂಡು ಬಿಸಿ ಮಾಡ್ಕೋಬೋದು. ಇಲ್ಲಾಂದರೆ ನೋಡಿ, ಇದೇ ಎಲ್ಲ ಹೀಗೆ ಕಲಿಸ್ತಾ ಇದ್ದೀನಲ್ಲ, ಇದ್ರ ಮೇಲೇ ಒಗ್ಗರಣೆ ಹಾಕಿ ಕಲಿಸ್ಬಿಡ್ತೀನಿ ನಾನು. ನೀವು ದೇವಸ್ಥಾನದಲ್ಲಿ ಪ್ರಸಾದ ಅಂತ ಕೊಟ್ಟಿದ್ದು ರುಚಿಯಾಗಿರುತ್ತೆ ಅಂತ ತಿಂತೀರಲ್ವ, ಈ ಥರ ಮಾಡಿದರೆ ಅದು ಪ್ರಸಾದದ ಥರಾನೇ ಇರುತ್ತೆ ನೋಡಿ. ನೋಡಿ, ಇವಾಗ ಕಲಿಸ್ತಾ ಇದ್ದೀನಲ್ಲ, ಒಗ್ಗರಣೆ ಆಗಿದೆ ಇದು. ಈಗ ನಿಧಾನವಾಗಿ ಎಲ್ಲದಕ್ಕೂ ಮಿಕ್ಸ್ ಮಾಡೋ ಹಾಗೆ ನಾನು ಕಲಿಸ್ತಾ ಇದ್ದೀನಿ. ನೋಡಿ, ಸ್ಪೆಷಲ್ ಗೊಜ್ಜವಲಕ್ಕಿ ಶಿವರಾತ್ರಿಗೋಸ್ಕರ ನಾವು ನಮ್ಮ ಮನೆಯಲ್ಲಿ ಉಪವಾಸ ಮಾಡ್ತೀವಿ. ಉಪವಾಸ ಅಂದರೆ ಏನು, ಮಧ್ಯಾಹ್ನ ತನಕ ಸುಮ್ಮನೆ ಇದ್ಬಿಟ್ಟು ಏನು ತಿಂದೆ ದೇವಸ್ಥಾನಕ್ಕೆ ಅದು ಹೋಗ್ಬಿಟ್ಟು ಆಮೇಲೆ ನಾವು ಈ ಥರ ಗೊಜ್ಜವಲಕ್ಕಿ, ಮೊಸರು ಅವಲಕ್ಕಿ ಎಲ್ಲನೂ ಏನು ಬೇಕೋ ಅದು, ಅಂದರೆ ಅವಲಕ್ಕಿ ಪದಾರ್ಥಗಳು ಉಪವಾಸಕ್ಕೆ ಒಳ್ಳೆಯದು ಅಂತ ಹೇಳೋದ್ರಿಂದ ಆ ಥರ ಮಾಡ್ತಾಯಿದ್ದೀವಿ ಅಷ್ಟೇ. ಈಗ ಹುಬ್ಳಿ ಧಾರವಾಡ ಕಡೆ ಎಲ್ಲ ನಿಮಗೆ ಸಾಬುದಾನಿ ಬಳಸ್ತಾರೆ, ನಾನು ಅವಲಕ್ಕಿದೇ ಮಾಡ್ತಾಯಿದ್ದೀನಿ. ಫ್ರೂಟ್ಸ್ ಏನು ಬೇಕೋ ಅದನ್ನು ರೆಡಿ ಮಾಡ್ಕೋಬೋದು. ನೋಡಿದ್ರಾ ಎಷ್ಟು ಕಲರ್ಫುಲ್ಲಾಗಿ ಗೊಜ್ಜವಲಕ್ಕಿ ರೆಡಿ ಆಯಿತು ಅಂತ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ. ನೋಡಿ, ನಿಂಬೆ ರಸನ ನಾನು ಮೊದಲೇ ಹೇಳಿದೆ ಅಲ್ವಾ, ಈ ಥರ ಹಾಕಿ ಕಲಸಿಡೋದ್ರಿಂದ ಅದು ಸ್ಪೆಷಲ್ ಟೇಸ್ಟ್ ಅಂತೂ ಖಂಡಿತ ಬರುತ್ತೆ. ನೀವು ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಆದರೆ ಲಾಸ್ಟಲ್ಲಿ ಹಾಕಿ ಒಂದೊಂದು ಸಲ ಕಹಿ ಬಂದ್ಬಿಡತ್ತೆ, ಅದಕ್ಕೋಸ್ಕರ ಮೊದಲೇ ಹಾಕಬೇಡಿ, ನೀವು ಲಾಸ್ಟಲ್ಲಿ ಹಾಕಿ.
ನೀವು ಸುಲಭವಾಗಿ ಇವತ್ತು ಮಾಡಿದರೆ ಗೊಜ್ಜವಲಕ್ಕಿ ಶಿವನಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಅದರಿಂದ ನೀವು ರೆಡಿ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲೂ ನೋಡಿ ನನಗೆ ಫಾಲೋ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಮಸ್ಕಾರ.